Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಸಿಂಪಲ್ ಒಂದು ರೆಸಿಪಿ ತೋರಿಸ್ತಾ ಇದ್ದೀನಿ. ಏನಪ್ಪ ಅದು ಅಂದರೆ, ನೋಡಿ, ಇದು ಮ್ಯಾಂಗೋ. ಒಂದು ಮ್ಯಾಂಗೋ ತೊಗೊಂಡಿದ್ದೀನಿ. ಇನ್ಸ್ಟೆಂಟಾಗಿ ನಾವು ಪಿಕ್ಕಲ್ ಮಾಡ್ಕೋಬೋದು. ಅದರಲ್ಲೂ ನಾವು ಸ್ವಲ್ಪ ಹಣ್ಣಾಗಿರೋ ಥರದಲ್ಲಿ ಮಾಡ್ಕೋಬೇಕು. ಇದು ಫುಲ್ ಹಣ್ಣಾಗಿಲ್ಲ, ನೋಡ್ತಾ ಇರ್ಬೋದು, ಸ್ವಲ್ಪನೇ ಸ್ವಲ್ಪ ಹಣ್ಣಾಗಿದೆ ನೋಡಿ. ಈ ಥರ ಅರ್ಧ ಆಗಿರಬೇಕು. ಈ ರೀತಿ ಆಗಿರೋ ಒಂದು ತೋತಾಪುರಿ ಹಣ್ಣನ್ನೇ ನಾವು ಇನ್ಸ್ಟೆಂಟಾಗಿ ಪಿಕ್ಕಲ್ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ಒಂಥರ ಸ್ವೀಟು ಹುಳಿ ಆ ಥರ. ರೈಸ್ಗೆ ಹಾಗೆ ನಾವು ಯಾವುದಕ್ಕಾದ್ರೂ ಸೈಡ್ ಡಿಶ್ ಆಗಿ ಕೂಡ ಉಪ್ಪಿನಕಾಯಿನ ಯೂಸ್ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಈಸಿಯಾಗಿ ಐದೇ ಐದು ನಿಮಿಷದಲ್ಲಿ ಮಾಡ್ಕೋಬೋದು. ಹೇಗೆ ಮಾಡೋದಂತ ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಇದನ್ನು ನಾವು ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ತೊಳೆದ್ಬಿಟ್ಟಿದ್ದೀನಿ ನಾನು. ಈ ರೀತಿ ನೀರಿಲ್ಲದೆ ಇರೋ ರೀತಿ ನಾವು ಒರೆಸ್ಕೋಬೇಕು. ಒಂದು ಬಟ್ಟೆಯಿಂದ ಕ್ಲೀನಾಗಿ ಒರೆಸ್ಕೋಬೇಕು. ಆವಾಗಾದರೆ ಸ್ವಲ್ಪ ನಾವು ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಸೊ ನಾವು ಮಾಡೋ ಕ್ವಾಂಟಿಟಿ ಒಂದು ವೀಕ್ ಒನ್ ವೀಕ್ ಒಂದು ಟೈಮ್ ಮಾಡಿಕೊಂಡ್ರು ಸಾಕು, ಇಲ್ಲ ಹದಿನೈದು ದಿನಕ್ಕೆ ಒಂದು ಸರಿ ಮಾಡಿಕೊಂಡ್ರು ಸಾಕು. ಬೇಗ ಖಾಲಿ ಆಯಿತು ಅಂದರೆ ಮತ್ತೆ ಮಾಡ್ಕೋಬೋದು. ಇವಾಗೇನು ಮಾವಿನ ಹಣ್ಣು ಸೀಸನಲ್ಲೇ ಸಿಗುತ್ತೆ ಅಂತ ಏನಿಲ್ಲ, ಎಲ್ಲ ಕಡೆ ಅವೈಲೇಬಲ್ ಆಗಿ ಇರುತ್ತೆ ಶಾಪಲ್ಲೆಲ್ಲ. ಈಗ ನಾನು ಕಟ್ ಮಾಡ್ಕೊತೀನಿ ಇದನ್ನು. ಚಿಕ್ಕ ಚಿಕ್ಕದಾಗಿ ನಮಗೆ ಪೀಸ್ಗಳಾಗಬೇಕು. ತುಂಬ ಕಾಯಿ ಇರೋದು ಬೇರೆ ಟೇಸ್ಟ್ ಬರುತ್ತೆ. ನೀವು ಸ್ವಲ್ಪ ಹಣ್ಣಾಗಿರೋ ಥರದ್ದನ್ನು ನೀವು ಹಾಕ್ಕೊಂಡು ನೋಡಿ, ಅದು ಹಾಗೆ ಕೂಡ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಉಪ್ಪು ಖಾರ ಹಾಕಿ ತಿಂದರೆ ಸಾಕು, ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಇಷ್ಟ ಆಗಿರಬೇಕು, ಸ್ವಲ್ಪ ಕಲರ್ ಚೇಂಜ್ ಆಗಿರಬೇಕು, ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಪೀಸಾಗಿ ಮಾಡ್ಕೊಳ್ಳೋಣ. ಸಿಪ್ಪೆ ತೆಗೆಯೋದು ಬೇಡ, ಹಾಗೇನೆ ಮಾಡ್ಕೋಬೇಕು. ಸಿಪ್ಪೆ ತೆಗೆದು ಹಾಕೋದ್ರೆ ಚೆನ್ನಾಗಿರಲ್ಲ, ಸಿಪ್ಪೆ ಹಾಗೆ ಇರಬೇಕು. ಈ ಥರ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡ್ಕೋಬೇಕು. ತುಂಬ ದೊಡ್ಡ ಪೀಸ್ಗಳಾಗಿರಬಾರ್ದು, ಚಿಕ್ಕ ಚಿಕ್ಕದಾಗೇ ಇರಬೇಕು. ನೋಡಿ, ಇಷ್ಟು ಸೈಜಲ್ಲಿದ್ದರೆ ಸಾಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಪಿಕ್ಕಲ್ಲಾಗಿ ತಿನ್ಬೋದು, ಹಾಗೇನು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ. ಮ್ಯಾಂಗೋ ನೋಡ್ತಾ ಇದ್ರೆ ಬಾಯಲ್ಲಿ ನೀರೇ ಬರುತ್ತೆ ಎಲ್ಲರಿಗೂ. ಸೊ ಈವನ್ ನನಗೂ ಕೂಡ ಅಷ್ಟೇ. ನೋಡಿ, ಈ ರೀತಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಈಗ ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಈಗ ನಾವಿದಕ್ಕೆ ರೆಡ್ ಚಿಲ್ಲಿ ಪೌಡರು ನಿಮ್ಮ ಖಾರಕ್ಕೆ ನೋಡಿಕೊಂಡು ನೀವು ಸೇರಿಸ್ಕೊಳ್ಳಿ. ನಾನು ಇಲ್ಲಿ ಖಾರಕ್ಕೆ ಅಂತ ಒಂದು ಟೂ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನಮಗೆ ಒಳ್ಳೆ ಕಲರ್ಗೋಸ್ಕರ ನಾನು ಸ್ವಲ್ಪ ರೆಡ್ ಕಾಶ್ಮೀರಿ ಚಿಲ್ಲಿ ಪೌಡರ್ ಒಂದು ಒಂದು ಒನ್ ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನಾವು ಸಾಲ್ಟ್ ಕೂಡ ಸೇರಿಸ್ಕೊಳ್ಳೋಣ. ನೀವು ನೋಡಿಕೊಂಡು ಸೇರಿಸ್ಕೊಳ್ಳಿ ಸಾಲ್ಟ್.
ಈಗ ಸ್ಟೌವ್ನ ಆನ್ ಮಾಡ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಸ್ವಲ್ಪ ನಾವು ಸಾಸಿವೆ ಹಾಗೆ ಒಂದು ಸ್ವಲ್ಪನೇ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಮೆಂತೆ ಹಾಕ್ಕೊಂಡಿದ್ದೀನಿ. ಈಗ ಇದಿಷ್ಟು ಸ್ವಲ್ಪ ಡ್ರೈ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಪೌಡ್ರ್ ಮಾಡ್ಕೋಬೇಕು ನಾವು. ಸ್ವಲ್ಪ ಚಿಟಪಟ ಅಂದಾಗ ಸಾಕು. ಇದನ್ನು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಈಗ ಆಫ್ ಮಾಡಿಕೊಂಡು ತೆಕ್ಕೊಂಡ್ಬಿಡೋಣ. ಈಗ ಅದೇ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ತುಂಬ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ, ಸ್ವಲ್ಪ ಆಯಿಲ್, ಜಾಸ್ತಿ ಏನು ಬೇಡ, ಇಷ್ಟಾದರೆ ಸಾಕು. ಸ್ವಲ್ಪ ಬಿಸಿ ಆಗಲಿ. ಈಗ ನೋಡಿ, ನಾನು ಈ ರೀತಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೈಸಾಗಿ ನಾವು ಪೌಡ್ರ್ ಮಾಡ್ಕೋಬೇಕು ಈ ರೀತಿ. ಈಗ ಎಣ್ಣೆ ಬಿಸಿ ಆಗಿದೆ, ಸ್ಟವ್ನ ಆಫ್ ಮಾಡ್ಕೊಂಬಿಡೋಣ. ಬಿಸಿ ಆದರೆ ಸಾಕು ನಮಗೆ, ಆಫ್ ಮಾಡ್ಕೊಂಬಿಡೋಣ. ಈಗ ಬಿಸಿ ಎಣ್ಣೆಯಲ್ಲೇ ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ, ಆನಲ್ಲಿ ಇಟ್ಕೊಂಡಿಲ್ಲ. ಹಾಗೆ ಸ್ವಲ್ಪ ಕರಿಬೇವು. ಸ್ಟವ್ ಆಫಲ್ಲೇ ಇರಬೇಕು, ಆನಲ್ಲಿ ಇಟ್ಕೋಬೇಡಿ ಯಾವುದೇ ಕಾರಣಕ್ಕೂ. ಈಗ ಒಂದು ಸ್ವಲ್ಪ ಅರಿಶಿನ ಪೌಡರು. ಈಗ ನಾವು ಇದಕ್ಕೇನೆ ನಾವು ಪೌಡರ್ ಮಾಡಿ ಇಟ್ಕೊಂಡಿರೋದು ಕೂಡ ಸೇರಿಸ್ಕೊಳ್ಳೋಣ. ನೀವು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆದರೂ ಇಡ್ಬೋದು ಈ ಥರ ಪಿಕ್ಕಲ್ಲು. ಇದು ಮೆಂತೆ ಹಾಗೆ ಸಾಸಿವೆದು ಕ್ವಾಂಟಿಟಿ ಕರೆಕ್ಟಾಗಿರಬೇಕು. ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಕಹಿ ಬಂದ್ಬಿಡುತ್ತೆ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಪೌಡರ್ ಸಿಕ್ಕಿದೆ. ಈಗ ಸ್ವಲ್ಪ ತಣ್ಣಗಾಗ್ತಾಯಿದೆ. ಈ ಟೈಮಲ್ಲಿ ನಾವು ಸ್ವಲ್ಪ ಇಂಗುನ ಸೇರಿಸ್ಕೊಳ್ಳೋಣ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಸ್ವಲ್ಪನೇ ಒಂದೆರಡು ಚಿಟಿಕೆಯಷ್ಟು ಇಂಗು ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬಿ ಬೆಚ್ಚಗಿದೆ, ತುಂಬಾ ಬಿಸಿ ಇಲ್ಲ, ನಾರ್ಮಲಾಗಿ ಸ್ವಲ್ಪ ಬೆಚ್ಚಗಿದೆ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಆಯಿಲ್ನ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗಿರಬೇಕು, ಜಾಸ್ತಿ ಬಿಸಿ ಇರಬಾರ್ದು. ಆ ಟೈಮಲ್ಲೇ ಸೇರಿಸ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿಟ್ಕೊಂಡ್ರೆ. ಒಂದು ಹದಿನೈದು ದಿನಕ್ಕೊಂದ್ಸರಿ ಒಂದು ಐದು ನಿಮಿಷ ಟೈಮ್ ಕೊಟ್ಟರೆ ಸಾಕು. ಈ ರೀತಿ ಒಂದು ಇನ್ಸ್ಟೆಂಟಾಗಿ ನಾವೊಂದು ಪಿಕ್ಕಲ್ನ ರೆಡಿ ಮಾಡ್ಕೋಬೋದು. ಶಾಪಲ್ಲೇ ತರಬೇಕು ಅಂತ ಏನಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾವು ಆರಾಮಾಗಿ ಆವಾಗವಾಗ ಫ್ರೆಶ್ ಆಗಿ ಮಾಡಿಕೊಂಡು ತಿನ್ಬೋದು. ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಬೇಕಾದರೆ ನೀವು ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಜಜ್ಜಿಬಿಟ್ಟು ಹಾಕ್ಕೋಬೋದು. ಬೆಳ್ಳುಳ್ಳಿ ತಿನ್ನೋರು ಬೆಳ್ಳುಳ್ಳಿ ಕೂಡ ಸ್ವಲ್ಪ ನಾವು ಜಜ್ಜಿಬಿಟ್ಟು ಹಾಗೆ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಇದರಲ್ಲಿ ಬೆಳ್ಳುಳ್ಳಿ ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ.
ಇನ್ಸ್ಟೆಂಟಾಗಿ ಆರಾಮಾಗಿ ನಾವು ಈ ರೀತಿ ಪಿಕ್ಕಲ್ನ ಮನೆಯಲ್ಲಿ ಮಾಡ್ಕೋತಾ ಹೋಗ್ಬೋದು. ಹೆಲ್ತಿಯಾಗೂ ಇರುತ್ತೆ, ಹಾಗೆ ಟೇಸ್ಟಿಯಾಗೂ ಇರುತ್ತೆ. ನೀವು ಇದರಲ್ಲಿ ಕಾಯಲ್ಲಾದರೂ ಮಾಡ್ಬೋದು, ಹಣ್ಣಲ್ಲಾದರೂ ಮಾಡ್ಬೋದು. ಅಂದರೆ ಫುಲ್ ಹಣ್ಣಾಗಿರಬಾರ್ದು, ಆವ್ರೇಜಾಗೂ ಸ್ವಲ್ಪ ಒಂದು ಅರ್ಧ ಆಗಿರಬೇಕು. ಆ ಥರ ಇದ್ದರೆ ಅದೇ ಬೇರೆ ಟೇಸ್ಟ್ ಕೊಡುತ್ತೆ. ನೀವು ಹಸಿ ಕಾಯಲ್ಲಿ ಮಾಡಿದ್ರೆ ಅದು ಸ್ವಲ್ಪ ಬೇರೆ ಟೇಸ್ಟ್ ಕೊಡುತ್ತೆ. ಅದು ಸ್ವಲ್ಪ ಹುಳಿ ಅಂಶ ಇರುತ್ತೆ, ಇದು ಸ್ವಲ್ಪ ಸ್ವೀಟ್ ಸ್ವೀಟ್ನೆಸ್ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದು ಸ್ವಲ್ಪ ಚೆನ್ನಾಗಿ ನೆನಿಬೇಕು. ನಾವು ಬೆಳಗ್ಗೆ ಮಾಡಿದ್ರೆ ಸಂಜೆವರೆಗೂ ಇಟ್ಬಿಟ್ಟು ಆಮೇಲೆ ಇನ್ನೊಂದು ಸರಿ ಮಿಕ್ಸ್ ಮಾಡಿ ಒಂದು ಬಾಟಲ್ಗೆ ಫಿಲ್ ಮಾಡಿ ಇಟ್ಕೊಳ್ಳಿ. ಇಲ್ಲಾಂದರೆ ಬೆ ಸಂಜೆ ಮಾಡಿದ್ರೆ ರಾತ್ರಿ ಹೋಗೋ ಹಾಗೆ ಇಟ್ಟು ಬೆಳಗ್ಗೆ ಫಿಲ್ ಮಾಡಿ ಇಟ್ಕೊಳ್ಳಿ. ಒಂದ್ಸರಿ ಮಿಕ್ಸ್ ಕೋಟಿಂಗ್ ಕೊಟ್ಬಿಟ್ಟು ಈ ಥರ ಒಂದ್ಸರಿ ಮಿಕ್ಸ್ ಮಾಡಬೇಕು. ಸಾಲ್ಟ್ ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೋಬೇಕಾಗತ್ತೆ. ಆಮೇಲೆ ನಾವು ಮಿಕ್ಸ್ ಮಾಡಿ ಬಾಟಲ್ಗೆ ಫಿಲ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಇದನ್ನು ಹೀಗೆ ಇಟ್ಟು ನಂತರ ನಾನು ಆಮೇಲೆ ಬಾಟಲ್ಗೆ ಸ್ಟೋರ್ ಮಾಡ್ಕೋತೀನಿ. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ. Thank you for watching. Beautiful ಆದ ಪಿಕ್ಕಲ್ ರೆಡಿಯಾಗಿದೆ.